Mahesh Shetty Thimarodi ಅವ್ರನ್ನ ದಕ್ಷಿಣ ಕನ್ನಡ ಜಿಲ್ಲೆಯಿಂದ ಗಡಿಪಾರು ಮಾಡಿದ್ದಾರೆ.
ಹೌದು.
ಕಾರಣ ಏನು ಅನ್ನುವಂಥದ್ದು ಈಗ ಊರಿನವರೆಲ್ಲರಿಗೂ ಕೂಡ ಗೊತ್ತಿರ್ತದೆ.
ಹ್ಞೂ
ಈಗ ನಿಮ್ಮ ಅಭಿಪ್ರಾಯ ಏನು?
ಇದೊಂದು ಷಡ್ಯಂತ್ರ ಅಂತ ಹೇಳ್ತೇನೆ.
ಉದ್ದೇಶಪೂರ್ವಕವಾಗಿ ಮಾಡಿರೋದು, ಗಡಿಪಾರು ಉದ್ದೇಶವೇ ಮಾಡಿರೋದೇ.
ಸೌಜನ್ಯ ಅತ್ಯಾಚಾರ ಕೊಲೆ ಪ್ರಕರಣದ ನ್ಯಾಯಕ್ಕಾಗಿ ಕಳೆದ ಹದಿಮೂರು ವರ್ಷಗಳಿಂದ ಮಹೇಶ್ ಶೆಟ್ಟಿ ತಿಮ್ಮರೋಡಿಯವರ ನೇತೃತ್ವದಲ್ಲಿ ನಡೀತಾ ಇರತಕ್ಕಂಥ ನ್ಯಾಯಕ್ಕಾಗಿ ಮಾಡುವಂಥ ಹೋರಾಟವನ್ನು ಹತ್ತಿಕ್ಕುವಂತಹ ಒಂದು ವ್ಯವಸ್ಥಿತ ಷಡ್ಯಂತ್ರ ಅಂತ ಹೇಳಿದರೆ ಬಹಳ ಅರ್ಥಪೂರ್ಣವಾಗಿರ್ತದೆ ಅಂತೇಳಿ ನನ್ನ ಅನಿಸಿಕೆ.
ಒಂದು ಹುಡುಗಿಗೆ ನ್ಯಾಯಕ್ಕೋಸ್ಕರ ನ್ಯಾಯ ಕೇಳೋದು ತಪ್ಪ, ಅವರು ಹೋರಾಟ ಮಾಡೋದು ತಪ್ಪ? ಇಲ್ಲಿ ಅತ್ಯಾಚಾರ ಎನ್ನುವುದೇ ನಿಲ್ಲಬೇಕು. ಹದಿಮೂರು ವರ್ಷದಿಂದ ಹೋರಾಟ ಯಾಕೆ ಮಾಡೋದು? ಹುಡುಗಿಯರು ಆರಾಮದಲ್ಲಿ ಹೋಗ್ಬೇಕು ರೋಡಲ್ಲಿ. ಅಂತ ದೊಡ್ಡ ಕಾಮುಕರ ಕಡಲ್ ಅಂತ ಹೇಳ್ತಾರೆ, ತಿಮಿಂಗಲ ಅಂತ ಎಲ್ಲ ಹೇಳ್ತಾರೆ. ಹಣದಲ್ಲಿ ಮಾತ್ರ ರಾಜಕೀಯ ವ್ಯವಸ್ಥೆ ಕಟ್ಟಿ ರಾಜಕೀಯವನ್ನು ಒಳಗೆ ಇಟ್ಟುಕೊಂಡು ಎಲ್ಲ ಆಟ ಆಡ್ತಿದ್ದಾರಲ್ಲ, ಅವರ ಅನ್ ಅವ್ರಿಗೆ ಶಿಕ್ಷೆ ಆದ್ರೆ ಮಾಮೂಲಿ ಜನಗಳು ಏನೇನಿರ್ತಾರೆ, ಹುಡುಗಿಯರನ್ನು ಮುಟ್ಲಿಕ್ಕೆ ಹೆದರ್ತಾರೆ. ಅದಕ್ಕೂ ಮುಖಾಂತರ ಮಹೇಶನ್ನಾಗಿ ಇಡೀ ಸೌಜನ್ಯವರು ಅದರ ಮೂಲ ಉದ್ದೇಶ ಅದೇ.
ಜನ ಪರವಾಗಿ ಮಾತ್ರ ಅವರು ಹೋರಾಟದಲ್ಲಿ ಮಾಡ್ತಾ ಇದ್ದಾರೆ, ಇನ್ನೂ ಮಾಡ್ತಾರೆ ಅವರು. ನಾವು ಕೂಡ ಕೈ ಜೋಡಿಸ್ತೇವೆ ಅದರಲ್ಲಿ. ಯಾಕೆಂದರೆ ನಮಗೆ ಅದರ ಅದರ ಬಗ್ಗೆ ಅಭಿಪ್ರಾಯ ಉಂಟು. ಅಂದರೆ ಅವರು ಕೊಳ್ಳೆ ಸುರಿಗೆ ಅಥವಾ ಯಾರನ್ನಾದರೂ ಸುಳಿಗೆ ಅಥವಾ ಕೊಳೆ ಆರೋಪ ಏನು ಅವರು ಮಾ ಇದರಲ್ಲಿ ಇಲ್ಲ, ಅವರು ಇನ್ನೂ ಮಾಡೋದು ಕೂಡ ಇಲ್ಲ. ಇವರು ಯಾವುದನ್ನು ಒಂದು ಕಾರಣ ತಿಳ್ಕೊಂಡು ಇವರು ಯಾಕೆಂದರೆ ಒಳ್ಳೆಯ ಕೆಲಸ ಮಾಡ್ತಾ ಇದ್ದಾರೆ ಅಂತ ತಿಳ್ಕೊಂಡು ಅವರು ಮೂಲೆ ಗುಂಪು ಮಾಡಬೇಕು ಉದ್ದೇಶದಿಂದ ಈ ರೀತಿ ಮಾಡ್ತಾ ಇದ್ದಾರೆ ಅಷ್ಟೇ. ನಿಜವಾಗ್ಲೂ ಅವರ ಅಭಿ ನನ್ನಲ್ಲಿ ಬೇಡ ಬಿಡಿ, ಊರಿನವರು ತಾಲೂಕು ಯಾರೋ ಜನತೆಯಲ್ಲಿ ಬೇಕಾದರೆ ಅಭಿಪ್ರಾಯ ತಿಳ್ಕೊಳ್ಳಿ, ಏನಂತಲ್ಲ ಪಬ್ಲಿ ಅವರು ಪಬ್ಲಿಕಲ್ಲಿ ಉತ್ತರ ಕೊಡ್ತಾರೆ ಅಷ್ಟೇ. ಯಾಕೆಂದರೆ ಅವರನ್ನು ಒಮ್ಮೆ ಇಲ್ಲಿಂದ ಗಡಿಪಾರು ಮಾಡಿದರೆ ಇವರು ಬೇಳೆ ಬೇಯಿಸ್ಕೊಳ್ಬೋದಲ್ಲ, ಆ ಉದ್ದೇಶಪೂರ್ವಕ ಇದು ಮಾಡಿದೆ ಅಷ್ಟೇ.
ಅವರಿಗೆ ಗಡಿಪಾರಿನ ಅಗತ್ಯತೆ ಇಲ್ಲ. ಹಾಗೆ ನೋಡಿದರೆ ನಮ್ಮ ದೇಶದಲ್ಲಿ ಇವತ್ತಿನ ಇವರ ರೀತಿಯಲ್ಲಿ ಕೇಸಿಗಿಂತಲೂ ಹತ್ತು ಪಟ್ಟು ಜಾಸ್ತಿ ಕೇಸ್ ಇದ್ದಂಥ, ಬೇರೆ ಬೇರೆ ಕೇಸ್ ಇದ್ದಂಥ ವ್ಯಕ್ತಿಗಳಿದ್ದಾರೆ. ಆದರೆ ಅವರು ಯಾರಿಗೂ ಗಡಿಪಾರು ಆಗಲಿಲ್ಲ. ಬಹುಶಃ ಅಂಥ ನೂರಾರು ಕೇಸ್ ಇದ್ದವರನ್ನು ಗಡಿಪಾರು ಮಾಡದೆ ಕೆಲವೇ ಕೆಲವು ಕೇಸನ್ನು ಸಜೀ ಜೀವಿತವಿದೆ ಅಂತೇಳಿ ತೋರಿಸಿಕೊಂಡು ಇವತ್ತು ಅವರನ್ನು ಗಡಿಪಾರು ಮಾಡಿರುವುದು ನಮ್ಮ ಸನಾತನ ಹಿಂದೂ ಧರ್ಮಕ್ಕೆ ಭಾರಿ ದೊಡ್ಡ ಹೊಡೆತ.
ಮಹೇಶ್ ಶೆಟ್ಟಿ ತಿಮ್ಮರೋಡಿಯವರು ಸರಿಸುಮಾರು ಸಾವಿರದ ಒಂಬೈನೂರ ತೊಂಬತ್ತ ಎರಡರಿಂದ ಹಿಂದೂ ಧರ್ಮದ ಕಾರ್ಯದಲ್ಲಿ ಅಥವಾ ಹಿಂದೂ ಧರ್ಮದ ರಕ್ಷಣೆಗಾಗಿ ಮತ್ತು ಹಿಂದೂ ಧರ್ಮದ ಒಳಿತಿಗಾಗಿ ಒಂದಷ್ಟು ಯುವಕ ಯುವ ಪಡೆಗಳನ್ನು ಕಟ್ಟಿಕೊಂಡು ಬೆಳ್ತಂಗಡಿ ತಾಲೂಕಿನ ಮಾತ್ರವಲ್ಲದೆ ಜಿಲ್ಲೆಯ ನಾನಾ ಕಡೆಗಳಲ್ಲಿ ಸಂಚಾರ ಮಾಡಿ ಮತಾಂಧ ಶಕ್ತಿಗಳುಗಳ ವಿರುದ್ಧ ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡಿ ಧರ್ಮವಾದ ಒಂದು ಕಾರ್ಯವನ್ನು ಮಾಡಿದ್ರಲ್ಲಿ ಒಂದು ಮುಂಚೂಣಿ ನಾಯಕ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಅವರು ಸಾಕಷ್ಟು ಕೆಲಸ ಕಾರ್ಯಗಳನ್ನು ಮಾಡಿದ್ದಾರೆ, ಒಂದಷ್ಟು ಹೋರಾಟಗಳನ್ನು ಮಾಡಿದ್ದಾರೆ. ಆ ಹೋರಾಟದ ಸಂದರ್ಭದಲ್ಲಿ ಸಹಜವಾಗಿ ಒಬ್ಬ ಹಿಂದೂ ನಾಯಕನಾಗಿ ಗುರುತಿಸಿಕೊಂಡ ನಂತರ ಅಥವಾ ಸಮಾಜಮುಖಿ ಕಾರ್ಯಗಳಾದಾಗ ಅವರಿಗೆ ವಿರೋಧಿಗಳು ಹುಟ್ಟುವಂಥದ್ದು ಸರ್ವೇ ಸಾಮಾನ್ಯ, ಅದು ಲೋಕಕ್ಕೆ ಗೊತ್ತಿರುವಂಥದ್ದು ವಿಚಾರಗಳು. ಆ ಸಂದರ್ಭದಲ್ಲಿ ಅವರ ಒಂದು ಆ ರೀತಿಯ ಹೋರಾಟವನ್ನು ಗಮನಿಸಿ ಮತ್ತು ಅವರು ಮಾಡ್ತಾ ಇರತಕ್ಕಂಥ ಹೋರಾಟಕ್ಕೆ ಜನ ಬೆಂಬಲ ಮತ್ತು ಜನ ಮೆನ್ ಮನ್ನಣೆ ಮೆಚ್ಚುಗೆ ಗಳಿಸಿದಂಥ ಸಂದರ್ಭದಲ್ಲಿ ಅವರ ವಿರೋಧಿಗಳು ಯಾರನ್ನ ಪಿತೂರಿ ಮಾಡಿ ಅಥವಾ ಬೇರೆ ಅನ್ಯ ಧರ್ಮೀಯರು ಅವರ ಮಧ್ಯೆ ಒಂದಷ್ಟು ಕೇಸುಗಳನ್ನು ಕೊಟ್ಟಿದ್ದಾರೆ. ಆ ಕೇಸುಗಳು ಎಫ್ I R ಆಗಿದೆ, ಆಮೇಲೆ ಅದು ತನಿಖಾ ಹಂತಕ್ಕೆ ಹೋಗಿದೆ, ಕೋರ್ಟ್ನಲ್ಲಿ ಕಡೆಗೆ ಒಂದು ದಿನ ಅದು ಅಕ್ವಿಟ್ ಆಗಿದೆ. ಆ ಅಕ್ವಿಟ್ ಆದ ಪ್ರಕರಣಗಳು ಸರಿಸುಮಾರು ಹದಿಮೂರು ಕೇಸುಗಳು ಈಗ ಇದೆ ಸದ್ಯಕ್ಕೆ. ಸಾವಿರದ ಒಂಬೈನೂರ ತೊಂಬತ್ತೆರಡು ಎರಡರಿಂದ ಇಲ್ಲಿಯವರೆಗೂ ಸರಿ ಒಂದು ಮೂವತ್ತು ಮೂವತ್ತೇಳು ವರ್ಷದಿಂದ ಹಿಂದೂ ಧರ್ಮದ ಕೆಲಸವನ್ನು ಮಾಡಿದ್ದಾರೆ. ಆ ಸಂದರ್ಭದಲ್ಲಿ ಒಂದಷ್ಟು ಕೇಸುಗಳು ಆಗಿದೆ, ಇಲ್ಲ ಅಂತ ಹೇಳಲಿಕ್ಕಿಲ್ಲ. ಅದು ಸುಳ್ಳು ಅಂತ ಹೇಳಲಿಕ್ಕೆ ನಾವು ಹೇಳುವುದಿಲ್ಲ, ಯಾಕಂತ ಹೇಳಿದ್ರೆ ಅದು ಬಾಲಿಶ ಆಗ್ತದೆ ನಾವು ಮಾತಾಡಿದರೆ. ಆದರೆ ಇದು ಹದಿಮೂರು ಕೇಸುಗಳು ಅಕ್ವಿಟ್ ಆಗಿದೆ. ಮಹೇಶ್ ಅಣ್ಣನ ಇಡೀ ಜೀವಮಾನದಲ್ಲಿ ಮೂವತ್ತು ಮೂವತ್ತೇಳು ವರ್ಷದ ಸಾಮಾಜಿಕ ಜೀವನದಲ್ಲಿ ಯಾವುದೇ ಪ್ರಕರಣವು ಕೆಲ ಅಂತಸ್ತಿನಲ್ಲಿ, ಕೆಳ ಮಟ್ಟದ ಕೋರ್ಟಿನಲ್ಲಿ ಅವರ ವಿರುದ್ಧ ತೀರ್ಪು ಬಂದು ಅಥವಾ ಅವರ ವಿ ಅದು ಅಕ್ವಿಟ್ ಏನು ಆ ಕೇಸು ಬಿಟ್ಟೋದ ನಂತರ ಯಾರು ದೂರು ಕೊಟ್ಟಿದ್ದಾರೋ ಅವರು ಮೇಲಿನ ಹಂತದ ಕೋರ್ಟ್ಗಳಲ್ಲಿ ಹೋಗಿ ಅದನ್ನು ಅಪೀಲು ಮಾಡಿ ಅವರ ವಿರುದ್ಧ ಪ್ರಕರಣ ದಾಖಲಾಗಿದ್ದ ಯಾವುದೇ ಇತಿಹಾಸ ಇಲ್ಲ. ಸಾಕ್ಷಿ ಆಧಾರದ ಕೊರತೆಯಿಂದ ಸಾಕಷ್ಟು ಕೇಸುಗಳು ಅಕ್ವಿಟ್ ಆಗಿದೆ. ಅದರಲ್ಲಿ ಅವರು ಈಗ ಏನು ಗಡಿಪಾರಿಗೆ ಕೊಟ್ಟಂಥ ಒಂದು ದೊ ಪೊಲೀಸ್ ಇಲಾಖೆ ಕೊಟ್ಟಂಥ ದಾಖಲೆಗಳು ಏನು ಅಂತ ಕೇಳಿದರೆ, ಅವರ ವಿರುದ್ಧ ಪ್ರಕರಣಗಳು ದಾಖಲಾಗಿದೆ. ದಾಖಲಾದ ವ್ಯಕ್ತಿಗಳಿಗೆ ಮತ್ತೆ ಸಾಕ್ಷಿದಾರರಿಗೆ ಇವರು ಭಯಪಡಿಸಿ ಗೂಂಡಾ ಪ್ರವೃತ್ತಿಯನ್ನು ತೋರಿಸಿ ಅವರ ಬೆಂಬಲಿಗರು ಮಾಡಿದ್ದಾರೆ ಅಂತ ಹೇಳುವಂಥ ಸುಳ್ಳು ಕಥೆಗಳನ್ನು ಕಟ್ಟಿದ್ದಾರೆ. ನಾವು ಕೇಳುವಂಥದ್ದು ಅಂತ ಒಂದು ಯಾರು ಸಾಕ್ಷಿಗಳಿಗೆ ಬೆದರಿಸಿ ಕೋರ್ಟಿಗೆ ಬರದಾಗೆ ಮಾಡಿದಾರ ಅವರನ್ನ ಸಂಪರ್ಕ ಮಾಡಿ ಅಥವಾ ಅವರು ದೂರು ಯಾಕೆ ಕೊಡಲಿಲ್ಲ ಇಲ್ಲಿ ತನಕ ಕೂಡ ಅಂತ. ಇದು ಒಟ್ಟಾರೆ ವ್ಯವಸ್ಥಿತವಾದ ಕುತಂತ್ರ. ಮಹೇಶ್ ಶೆಟ್ಟಿ ತಿಮರೋಡಿ ಅವರನ್ನ ಗಡಿಪಾರು ಮಾಡಲಿಕ್ಕೂ ಈಗ ಪ್ರಕ್ರಿಯೆ ಪ್ರಾ ಎರಡೆರಡು ಸಲ ಗಡಿಪಾರಾಗಿದೆ. ಈ ಗಡಿಪಾರು ಅನ್ನುವಂಥ ಪ್ರಕ್ರಿಯೆ ಪ್ರಾರಂಭಗೊಂಡದ್ದು ಯಾವ ಯಾಕೆ ಅಂತ ಕೇಳಿದ್ರೆ, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕೋಮು ಗಲಭೆ ಹೆಚ್ಚಾಗಿದೆ. ಈ ಸಂದರ್ಭದಲ್ಲಿ ಕೋಮು ಗಲಭೆಯನ್ನು ನಿಯಂತ್ರಣ ಮಾಡಲಿಕ್ಕೆ ಒಂದಷ್ಟು ಜನಗಳನ್ನ ಪಟ್ಟಿ ಮಾಡಿ ಗಡಿಪಾರು ಮಾಡಬೇಕು ಅಂತ ಶಿಫಾರಸು ಮಾಡ್ತಾರೆ. ದಕ್ಷಿಣ ಕನ್ನಡ ಜಿಲ್ಲಾ ಪೊಲೀಸು ದಕ್ಷಿಣ ಕನ್ನಡ ಜಿಲ್ಲಾಡಳಿತ ಆಡಳಿತಕ್ಕೆ ಒಂದು ರಿಪೋರ್ಟನ್ನು ಕೊಡ್ತಾರೆ. ಅದರಲ್ಲಿ ಮೂವತ್ತೇಳು ಜನರ ಲಿಸ್ಟ್ ಇರುತ್ತೆ. ಮೂವತ್ತೇಳು ಜನರಲ್ಲಿ ಬೆಳ್ತಂಗಡಿ ತಾಲೂಕಲ್ಲಿ ಇಬ್ಬರೇ, ಬರೀ ಎರಡೇ ಜನ. ಬೆಳ್ತಂಗಡಿ ತಾಲೂಕಲ್ಲಿ ಈ ರೌಡಿ ಲಿಸ್ಟಲ್ಲಿರುವವರು ಸಾಕಷ್ಟು ಸಂಖ್ಯೆಯಲ್ಲಿದ್ದಾರೆ. ಆದರೆ ನಮ್ಮದೇ ಸಂಘಟನೆ ಒಂದು ಮಹೇಶ್ ಶೆಟ್ಟಿ ತಿಮರೋಡಿ ಮತ್ತು ನಮ್ಮ ಸಂಘಟನೆ ಸಂಚಾಲಕ ಮನೋಜ್ ಕುಂಜರ್ಪ ಇಬ್ಬರಂದೇ ಲಿಸ್ಟ್ ಕಳಿಸ್ತಾರೆ. ಆ ಇಬ್ಬರದ್ದು ಲಿಸ್ಟ್ ಕಳಿಸಿ ಮಹೇಶ್ ಶೆಟ್ಟಿ ತಿಮರೋಡಿ ಅವರಿಗೆ ಕಡೆಯದಾಗಿ ನೋಟಿಸ್ ಕಳಿಸ್ತಾರೆ.
ಹ್ಮ್
ತರಾತುರಿಯಲ್ಲಿ ಯಾವುದೇ ರೀತಿಯ ನಮಗೆ ವಾದ ಮಂಡನೆ ಮಾಡಲಿಕ್ಕೆ ಅವಕಾಶ ಕೊಡದೆ ಏಕಪಕ್ಷೀಯವಾಗಿ ಆದೇಶ ಆಗ್ತದೆ, ಗಡಿಪಾರು ಆದೇಶ ಆಗ್ತದೆ.
ಹ್ಮ್ ಹ್ಮ್ ಹ್ಮ್
ಅದನ್ನು ಮಹೇಶ್ ಶೆಟ್ಟಿ ತಿಮರೋಡಿಯವರು ಪ್ರಶ್ನೆ ಮಾಡಿ ಹೈಕೋರ್ಟಲ್ಲಿ ಪ್ರಶ್ನೆ ಮಾಡಿ ಆ ಗ ಏನು ಆ ಹೈಕೋರ್ಟ್ ಅದನ್ನು ಸೆಟ್ ಸೈಡ್ ಅಂದರೆ ಬದಿಗೆ ಪಕ್ಕಕ್ಕೆ ಸರಿಸ್ತಾರೆ ಹೈಕೋರ್ಟ್ನವರು, ಹೈಕೋರ್ಟ್ನ ಜಡ್ಜ್.
ಹ್ಮ್ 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 ಹ್ಮ್
ಆದಮೇಲೆ ನಿಮಗೆ ಒಂದು ವೇಳೆ ಅದು ಯಾವ ಆದ ಯಾವ ಅಡಿಯಲ್ಲಿ ಮಾಡಿದ್ರಿ ಅಂತ ಪ್ರಶ್ನೆಯನ್ನು ಕೇಳ್ತಾರೆ, ಅದಕ್ಕೆ ಬೇಕಾದ ದಾಖಲೆಯನ್ನು ಒದಗಿಸಬೇಕು ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಆದರೆ ಈಗ ಮತ್ತೆ ಅವರನ್ನು ಎರಡನೇ ಬಾರಿ ಕೂಡ ಗಡಿಪಾರು ಮಾಡುವಂಥ ಒಂದು ಷಡ್ಯಂತ್ರ ನಡೆದಿದೆ. ನನಗೆ ಭಾಳ ಸ್ಪಷ್ಟವಾಗಿ ಅನಿಸುವಂಥದ್ದು ಏನಂತ ಹೇಳಿದ್ರೆ, ಶಾಸಕಾಂಗ ವ್ಯವಸ್ಥೆ ಕಾರ್ಯಾಂಗವನ್ನು ದುರುಪಯೋಗ ಪಡಿಸಿಕೊಂಡು ಶಾಸಕಾಂಗ ಕಾರ್ಯಾಂಗ ಒಂದಷ್ಟು ನ್ಯಾಯಾಂಗದ ಒಂದಷ್ಟು ವ್ಯಕ್ತಿಗಳನ್ನು ಜೊತೆಯಾಗಿಸ್ಕೊಂಡು ಸೌಜನ್ಯ ಹೋರಾಟವನ್ನು ಹತ್ತಿಕ್ಕಬೇಕು ಅನ್ನುವಂಥ ಏಕೈಕ ಷಡ್ಯಂತ್ರದಿಂದಲೇ ಈ ಒಂದು ಗಡಿಪಾರ ಆಗಿದೆ ಅನ್ನುವಂಥದ್ದು ನೂರಕ್ಕೆ ನೂರು
ಹ್ಮ್ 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 ಹ್ಮ್
ಏನು ನೂರಕ್ಕೆ ಜನರಿಗೆ ಗೊತ್ತಿರುವಂಥ ವಿಚಾರ, ನೂರಕ್ಕೆ ನೂರು ಸತ್ಯ. ಷಡ್ಯಂತ್ರವೇ ಈ ರೀ ಈ ಒಂದು ಸೌಜನ್ಯ ಹೋರಾಟವನ್ನು ಹತ್ತಿಕ್ಕಬೇಕು ಅನ್ನುವಂಥದ್ದು ವ್ಯವಸ್ಥಿತ ಕುತಂತ್ರ.
ಹೌದು.
ರಾಜಕೀಯ ವ್ಯಕ್ತಿಗಳು ನಾವು ನೋಡ್ತಾ ಇದ್ದೇವೆ ಯಾವ ರೀತಿ ಮಾಡ್ತೇವೆ ಅಂತ. ರಾಜಕೀಯ ವ್ಯಕ್ತಿಗಳು ಅಥವಾ ಸದನದಲ್ಲೂ ಕೂಡ ಸುಳ್ಳು ಮಾಹಿತಿಗಳನ್ನು ನೀಡಿ ಮಹೇಶಣ್ಣನ ಮೇಲೆ ಆಕ್ಷನ್ ತಗೊಳ್ಬೇಕು ಅನ್ನುವಂಥದ್ದು ನಡೆದಿದೆ. ಕಾರ್ಯಾಂಗ ವ್ಯವಸ್ಥೆಯನ್ನು ದುರುಪಯೋಗಪಡಿಸುವಂಥ ಕೆಲಸ ಆಗಿದೆ. ಅದ ಮೇಲೆ ಪೊಲೀಸ್ ಇಲಾಖೆಯನ್ನು ವ್ಯವಸ್ಥಿತವಾಗಿ ಬಳಸಿಕೊಳ್ಳಲಾಗಿದೆ. ಇದೆಲ್ಲ ಯಾರು ಮಾಡ್ತಾ ಇದ್ದಾರೆ? ಸೌಜನ್ಯಲ್ಲಿಗೆ ಯಾರು ಅತ್ಯಾಚಾರ ಮಾಡಿದ್ದಾರೆ, ಕೊಲೆ ಮಾಡಿದ್ದಾರೆ ಮತ್ತು ಅವರನ್ನು ಯಾರನ್ನು ರಕ್ಷಣೆ ಮಾಡಿದ್ದಾರೆ, ಅದೇ ತಂಡ ಧರ್ಮಸ್ಥಳ ಗ್ರಾಮದಲ್ಲಿರುವಂಥ ಒಂದು ಡಿ ಗ್ಯಾಂಗಿನ ಒಂದು ಪಿತೂರಿಯಿಂದ ಮಹೇಶ್ ಶೆಟ್ಟಿ ತಿಮರೋಡಿಯವರನ್ನ ಗಡೀಪಾರು ಆಗಿದೆ ಅನ್ನುವಂಥದ್ದು. ಇದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲದ ದುರ್ದೈವ, ಪ್ರಜಾಪ್ರಭುತ್ವ ವ್ಯವಸ್ಥೆ ಕಪ್ಪು ಚುಕ್ಕೆ. ಈಗಾಗಲೇ ನಮ್ಮ ಏನು ಮಹೇಶ್ ಶೆಟ್ಟಿ ತಿಮರೋಡಿ ಪರವಾದಂಥ ವಕೀಲರು ಎರಡು ಒಂಬತ್ತನೇ ತಾರೀಕು ಒಂಬತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದನೇ ತಾರೀಕು ಎರಡು ಗಂಟೆಗಳ ಕಾಲ ವಾದ ಮಾಡಿದ್ದಾರೆ. ಸರಿಯಾದ ವಿವರಣೆಯನ್ನು ಕೊಟ್ಟಿದ್ದಾರೆ, ಗಡೀಪಾರು ಯಾಕೆ ಮಾಡಬಾರ್ದು ಮಹೇಶ್ ಶೆಟ್ಟಿ ತಿಮರೋಡಿಯವರನ್ನ. ಅದ ನಂತರ ಕಾಲಾವಕಾಶವನ್ನು ಕೇಳಿದ್ರು. ಹನ್ನೊಂದನೇ ತಾರೀಕು ಮತ್ತೆ ಲಿಖಿತ ರೂಪದಲ್ಲಿ ದಾಖಲೆಗಳ ಸಮೇತ ಕೊಟ್ಟಿದ್ದಾರೆ. ಅದು ಅಲ್ಲದೆ ಎ ಸಿ ಅವರಿಗೆ, ಸಹಾಯಕ ಆಯುಕ್ತರಿಗೆ ಹೈಕೋರ್ಟಿನ ಹೈಕೋರ್ಟಿನ ಆದೇಶದ ವಿವರಣೆಯನ್ನು ಕೊಟ್ಟಿದೆ. ಸುಪ್ರೀಂ ಕೋರ್ಟಿನ ಆದೇಶ ಗಡೀಪಾರು ವಿಚಾರದಲ್ಲಿ ಯಾವ ಪ್ರಕ್ರಿಯೆಯನ್ನು ಕೈಗೊಳ್ಳಬೇಕು, ಗಡೀಪಾರು ಆದೇಶದ ಆದೇಶಗಳು ಏನೇನು ಆಗಿದೆ ಅದನ್ನು ಸುಪ್ರೀಂ ಕೋರ್ಟಿನ ಕೇಸು ಯಾವ ಪ್ರಕರಣಗಳನ್ನು ಉದಾಹರಣೆ ಸಮೇತ ಕೊಟ್ಟಿದೆ. ಬೇರೆ ಬೇರೆ ಕೋರ್ಟ್ಗಳಲ್ಲಿ ಏನು ಗಡೀಪಾರಿನ ವಿಚಾರವಾಗಿ ಆದಂತಹ ಅಭಿಪ್ರಾಯ ತೀರ್ಪುಗಳ ಸವಿವರವಾದ ದಾಖಲೆ ಮತ್ತು ಮಾಹಿತಿಯನ್ನು ಕೊಟ್ಟರೂ ಕೂಡ ಯಾವುದನ್ನೂ ಅವರು ಪರಿಗಣನೆ ತೆಗೆದುಕೊಳ್ಳದೆ, ಅದು ಯಾವುದಕ್ಕೂ ಮನ್ನಣೆ ಕೊಡದೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರನ್ನ ಮತ್ತೆ ಏಕಪಕ್ಷೀಯವಾಗಿ ಹದಿನಾರನೇ ತಾರೀಕು ಗಡಿಪಾರು ಆದೇಶ ಮಾಡಿದ್ದಾರೆ. ಈ ಗಡಿಪಾರು ಆದೇಶ ಯಾಕಾಗಿದ್ರೆ ಷಡ್ಯಂತ್ರ, ನೂರಕ್ಕೆ ನೂರು ಷಡ್ಯಂತ್ರ. ಮಹೇಶ್ ಶೆಟ್ಟಿ ತಿಮರೋಡಿಯವರನ್ನ ಗಡಿಪಾರು ಮಾಡಲೇಬೇಕು ಅನ್ನುವಂತಹ ಒಂದು ದುಸ್ಸಾಹಸದಿಂದ ಮತ್ತು ಎಲ್ಲರೂ ಸೇರಿಕೊಂಡು ಇಡೀ ವ್ಯವಸ್ಥೆ ಸೇರಿಕೊಂಡು ಮಾಡಿರತಕ್ಕಂಥ ಒಂದು ಒಂದು ಷಡ್ಯಂತ್ರ, ಕುತಂತ್ರ. ಯಾಕೆ ಅಂತ ಕೇಳಿದ್ರೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಇಲ್ಲಿ ಇದ್ರೆ ಮತ್ತೆ ಮತ್ತೆ ಹೋರಾಟವನ್ನು ಮಾಡುವಂತ, ಸೌಜನ್ಯನಿಗೆ ನ್ಯಾಯ ಕೇಳುವಂತ ಕೆಲಸವನ್ನು ಮಾಡ್ತಾರೆ. ಈ ಈ ಬಾರಿ ಹದಿಮೂರು ವರ್ಷದಿಂದ ಹೋರಾಟ ನಡೀತಾ ಇದೆ. ಈ ಬಾರಿ ಸಂಪೂರ್ಣವಾಗಿ ಸೌಜನ್ಯ ಹೋರಾಟವನ್ನ ನಿಯಂತ್ರಣ ಮಾಡಲೇಬೇಕು ಅನ್ನುವಂಥ ವ್ಯವಸ್ಥಿತ ಷಡ್ಯಂತ್ರ ನಡೆದಿದೆ. ಅದಕ್ಕೆ ಪೂರಕವಾಗಿ ಸಮಾಜಕ್ಕೆ ಗೊತ್ತಿದೆ ಮೀಡಿಯಾಗಳನ್ನ ಯಾವ ರೀತಿ ದುರ್ಬಳಕೆ ಮಾಡ್ತಾ ಇದ್ದಾರೆ ಅಂತೇಳಿ ನಮ್ಗೆ ಗೊತ್ತಿದೆ.
ಹೌದು.
ಪದೇ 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 ಸುಳ್ಳನ್ನೇ ಸತ್ಯ ಮಾಡುವಂಥ ವ್ಯವಸ್ಥಿತವಾದಂಥ ಒಂದು ಷಡ್ಯಂತ್ರ ನಡೆದಿದೆ. ಹಾಗಾಗಿ ಒಂದು ಕಡೆಯಿಂದ ಮೀಡಿಯಾವನ್ನ ದುರ್ಬಳಕೆ ಮಾಡಿಕೊಂಡು, ಇನ್ನೊಂದು ಕಡೆಯಿಂದ ರಾಜಕೀಯ ವ್ಯವಸ್ಥೆಯನ್ನ ಸರ್ಕಾರವನ್ನ ಬಳಸಿಕೊಂಡು, ಇನ್ನೊಂದು ಕಡೆಯಿಂದ ನ್ಯಾಯಾಂಗ ವ್ಯವಸ್ಥೆಯನ್ನು ಕೂಡ ಬಳಸಿಕೊಂಡು, ಒಂದಷ್ಟು ಎಲ್ಲವನ್ನ ಹೇಳುವುದಿಲ್ಲ, ಮತ್ತೆ ಕಾರ್ಯಾಂಗ ಸಂಪೂರ್ಣ ಕಾರ್ಯಾಂಗ ವ್ಯವಸ್ಥೆಯನ್ನು ಬಳಸಿಕೊಂಡು ಮಹೇಶ್ ಶೆಟ್ಟಿ ತಿಮರೋಡಿಯ ಮೇಲೆ ಚಕ್ರವ್ಯೂಹವನ್ನು ರಚನೆ ಮಾಡಿದ್ದಾರೆ. ಯಾರು? ಧರ್ಮಸ್ಥಳದ ಅತ್ ಸೌಜನ್ಯ ಅತ್ಯಾಚಾರ ಕೊಲೆ ಪ್ರಕರಣದಲ್ಲಿ ಶಾಮೀಲಾದವರು ಮತ್ತು ರಕ್ಷಣೆ ಮಾಡಿದವರು ಅಂತ ಅನ್ನೋದು ಬಹಳ ಸ್ಪಷ್ಟವಾಗಿದೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಮತ್ತೆ ಮಹೇಶ್ ಶೆಟ್ಟಿ ಅವರು ಕೋಮು ಗಲಭೆ ಸೃಷ್ಟಿಯಾಗುವಂಥ ಭಾಷಣ ಏನಾದರೂ ಮಾಡಿದ್ರಾ?
ಖಂಡಿತ ಇಲ್ಲ. ಸಾವಿರದ ಒಂಬೈನೂರ ತೊಂಬತ್ತ ಎರಡರಿಂದ ಅವರ ಮೇಲೆ ಅಂತ ಯಾವುದೇ ಕೇಸುಗಳಾಗಲಿಲ್ಲ, ಅಥವಾ ಕೋಮು ಗಲಭೆಯಲ್ಲಿ ಭಾಗವಹಿಸಿದ್ದ ಇತಿಹಾಸವೂ ಇಲ್ಲ, ಕೋಮು ಪ್ರಚೋದನಕಾರಿ ಹೇಳಿಕೆ ಕೊಟ್ಟಂತ ವಿಚಾರಗಳು ಇಲ್ಲ.
ಇಲ್ಲಿ ಕೋಮು ಗಲಭೆ ಯಾವ ಯಾವ ಹಿಂದೂ ಮುಸ್ಲಿಂ ಯಾರನ್ನು ಸಹ ಕೊಲ್ಲಿಲ್ಲ. ಆ ರಾಜಕೀಯ ವ್ಯಕ್ತಿಗಳೇ ಮಾಡುವುದು ಇದೆಲ್ಲ.
ಇದು ಯಾವುದೇ ರೀತಿಯ ಕೋಮು ಗಲಭೆ ಆಗದ ರೀತಿ ಒಳ್ಳೆಯ ಸಾಮರಸ್ಯ ಒಂದು ತಾಲೂಕಿನ ಯಾರದೇ ಯಾವ ಯಾರದೇ ಯಾವುದೇ ಮತದಿಂದ ಯಾವುದೇ ಮತಕ್ಕೆ ಯಾವುದೇ ರೀತಿಯ ಆ ಒಂದು ಘರ್ಷಣೆ ಆಗಬಾರದು ಅನ್ನೋ ದೃಷ್ಟಿಯಿಂದ ಇಡೀ ತಾಲೂಕಿನಲ್ಲಿ ಕೋಮು ಗಲಭೆ ಆಗದಂತೆ ನೋಡಿಕೊಂಡಂಥ ಒಬ್ಬ ಮಹಾನ್ ವ್ಯಕ್ತಿ.
ನಮಗೆ ಆಶ್ಚರ್ಯ ಏನು ಅಂತ ಕೇಳಿದ್ರೆ, ಇಲ್ಲಿ ಗಡಿಪಾರು ಪ್ರಕ್ರಿಯೆ ಪ್ರಾರಂಭಗೊಂಡದ್ದು ಕೋಮು ಗಲಭೆಯ ವಿಚಾರಕ್ಕೆ.
ಹೌದು.
ಆದ್ರೆ ಮಹೇಶ್ ಶೆಟ್ಟಿ ತಿಮರೋಡಿಯವರ ವಿಚಾರದಲ್ಲಿ ಅವರಿಗೆ ಆದೇಶ ಬಂದದ್ದು ಅಂತ ಕೇಳಿದ್ರೆ ಅದರಲ್ಲಿ ಪ್ರತಿಯೊಂದು ವಿಚಾರ ಕೂಡ ಸೌಜನ್ಯ, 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 ಸೌಜನ್ಯ ಹೋರಾಟ, ಸೌಜನ್ಯ ಹೋರಾಟ, ಸೌಜನ್ಯ ಹೋರಾಟ. ಅದರಲ್ಲೂ ನಮಗೆ ಏನು ಅಂತ ನಗು ಬರ್ತದೆ ಏನು ಅಂತ ಕೇಳಿದ್ರೆ, ಸಾಕಷ್ಟು ಹೋರಾಟಗಳನ್ನ ನಾವು ಇಲ್ಲಿ ಪ್ರತಿಭಟನೆಗಳನ್ನ ಮಾಡಿದ್ದೇವೆ. ಪ್ರತಿಭಟನೆ ಮಾಡಿದಂಥ ಸಂದರ್ಭದಲ್ಲಿ ಬೆಳ್ತಂಗಡಿ ಪೊಲೀಸ್ ಇಲಾಖೆಯಲ್ಲಿ ಪರ್ಮಿಷನ್ ತಗೊಂಡಿದ್ದೇವೆ, ತಹಸೀಲ್ದಾರ್ ಹತ್ರ ಪರ್ಮಿಷನ್ ತಗೊಂಡು ಎಲ್ಲವೂ ಕೂಡ ಕಾನೂನು ಪ್ರಕಾರವಾಗಿಯೇ ಮಾಡಿರುವಂಥದ್ದು.
ಹೌದು.
ಎಲ್ಲದಕ್ಕೂ ನಾವು ಪರ್ಮಿಷನ್ ತಗೊಂಡು ಮತ್ತೆ ಪ್ರೊಟೆಕ್ಷನ್ ಕೇಳಿದ್ದೇವೆ, ಪ್ರೊಟೆಕ್ಷನ್ ಕೂಡ ಕೊಟ್ಟಿದ್ದಾರೆ ಪೊಲೀಸ್ ಇಲಾಖೆ. ಆದರೆ ಈಗ ರಿಪೋರ್ಟ್ ಏನು ಕೊಡ್ತಾರೆ, ಅಕ್ರಮವಾಗಿ ಏಕಾಏಕಿಯಾಗಿ ಯಾವುದೇ ಪರ್ ಪರ್ಮಿಷನ್ ಇಲ್ಲದೆ ಪ್ರತಿಭಟನೆ ಮಾಡ್ತಾ ಇದ್ದಾರೆ ಅಂತ. ಇದು ಯಾವ ಮಟ್ಟಕ್ಕೆ ಈ ಒಂದು ಇಲಾಖೆ ಇಳಿದಿದೆ ಅಂತ ಕೇಳಿದರೆ, ಮುಂದಿನ ದಿನಗಳಲ್ಲಿ ಈ ರೀತಿ ಹೋದರೆ ಜನಸಾಮಾನ್ಯರು ಕೂಡ ಇಡೀ ಪೊಲೀಸ್ ಇಲಾಖೆಗೆ ಛೀಮಾರಿ ಹಾಕುವಂಥ ದಿನ ದೂರ ಇಲ್ಲ. ಸೌಜನ್ಯ ಹೋರಾಟಗಾರರಿಗೆ ಪೊಲೀಸ್ ಇಲಾಖೆ ಯಾವ ರೀತಿ ಅನ್ಯಾಯ ಮಾಡಿದೆ ಅನ್ನುವಂಥದ್ದು ಗೊತ್ತಿದೆ. ಮುಂದಿನ ದಿನಗಳಲ್ಲಿ ಸಮಾಜವು ಕೂಡ ಪೊಲೀಸ್ ಇಲಾಖೆಗೆ ಯಾವುದೇ ಗೌರವ, ನಂಬಿಕೆ ಇಲ್ಲದ ರೀತಿಯಲ್ಲಿ ಈ ಒಂದು ಪ್ರಕರಣ, ಈ ಒಂದು ಘಟನೆಗಳು ನಡೀತಾ ಇದೆ. ಮತ್ತು ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಮೇಲೆ ಸಾಕಷ್ಟು ಸುಳ್ಳು ಪ್ರಕರಣ. ನೀವು ಇನ್ನೊಂದು ವಿಚಾರ ಏನಂತ ಕೇಳಿದರೆ, ಹದಿಮೂರು ಕೇಸ್ಗಳು ಅಕ್ವಿಟ್ ಆಗಿದೆ. ಎರಡು ಕೇಸ್ ಎರಡು ಕೇಸು ಪೊಲೀಸ್ ಇಲಾಖೆ ಬಿ ರಿಪೋರ್ಟ್ ಹಾಕಿ ಮಾಡಿದೆ. ಮತ್ತು ಸೌಜನ್ಯ ಅತ್ಯಾಚಾರ ಕೊಲೆ ಪ್ರಕರಣದ ಆರೋಪಿ ಅಂತ ಏನು ಬಿಂಬಿಸಿ ಸಂತೋಷ್ ರವರನ್ನು ಅವತ್ತು ಏನು ಹಿಡಿದಿದ್ದಾರೆ ಅಂತೇಳಿ ಅವತ್ತು ಒಂದು ದಾಂಧಲೆ ಆಗಿತ್ತು, ಸರ್ಕಾರದ ಆಸ್ತಿ ಪಾಸ್ತಿ ನಾಶ ಆಗಿತ್ತು ಅಂತ ಅಲ್ಲಿ ಒಂದು ಐದಾರು ಜನರ ಮೇಲೆ ಕೇಸ್ಗಳಾಗಿತ್ತು. ಆ ಕೇಸಲ್ಲಿ ಮಹೇಶ್ ಶೆಟ್ಟಿ ತಿಮರೋಡಿಯವರು ಮತ್ತು ಇತರ ಐದು ಜನರ ಮೇಲೆ ಇದ್ದು, ಆ ನಾಲ್ಕು ಜನ ಈಗ ಅವ್ರ ಜೊತೆ ಇದ್ದಾರೆ, ಮಹೇಶ್ ಶೆಟ್ಟಿ ತಿಮರೋಡಿ ಮಾತ್ರ ಈ ಕಡೆ ಇದ್ದಾರೆ. ಆ ಆ ವಿಚಾರವಾಗಿ ಅವರನ್ನ ರಕ್ಷಣೆ ಮಾಡಬೇಕು ಅಂತ ಸರ್ಕಾರವೇ ಆ ಕೇಸನ್ನು ವಾಪಸ್ ತಗೊಂಡಿದೆ. ಅದಾದ್ಮೇಲೆ ಈಗಿನ ಈಗ ಇರುವಂಥವರ ಕೇಸ್ಗಳು ಯಾವುದು ಅಂತ ಕೇಳಿದರೆ, ಅವರು ಯೂಟ್ಯೂಬಲ್ಲಿ ಮಾತಾಡಿದ್ದ, ಬೈದಿದ್ದಾರೆ ಅನ್ನುವಂಥ ಒಂದು ವಿಚಾರಕ್ಕೆ ಯಾರೋ ಕೊಟ್ಟಂಥ ಕೇಸುಗಳು. ಅದಾದಮೇಲೆ ಧರ್ಮಸ್ಥಳದ ಶಿಕ್ಷಣ ಸಂಸ್ಥೆ, ವಿದ್ಯಾಸಂಸ್ಥೆಗಳಲ್ಲಿ ನಮ್ಮ ಶಿಕ್ಷಣ ಸಂಸ್ಥೆಗೆ, ನಮ್ಮ ಸಂಸ್ಥೆಗಳಿಗೆ ಇವರ ಈ ಹೋರಾಟದಿಂದ ಲಾಸ್ ಆಗಿದೆ ಅಂತ ಕೊಟ್ಟಂಥ ಕೇಸುಗಳಿದ್ದಾವೆ. ಇಂಥದ್ದೇ ಸಣ್ಣ ಪುಟ್ಟ ಗಂಭೀರ ಸ್ವರೂಪದ ಕೇಸುಗಳು ಅಲ್ವೇ ಅಲ್ಲ. ಮತ್ತೊಂದು ಇನ್ನೊಂದು ಕೇಳಿದರೆ, ಬೆಳ್ ನಮ್ಮ ಉಜಿರೆಯಲ್ಲಿ ಪೆಕ್ಸ್ ಫ್ಲೆಕ್ಸ್ ಹಾಕಿದ ಕೇಸಿಗೆ ಫ್ಲೆಕ್ಸ್ ಹಾಕಿದ್ವು ನಾವೊಂದು, ಅದಕ್ಕೂ ಕೇಸ್ ಹಾಕಿದ್ದಾರೆ ಅಂಥದ್ದು ಕೇಸು. ಮತ್ತು ಈಗ ಒಂದು ಐದಾರು ಕೇಸ್ಗಳು ಈಗ ಹೊಸ ಎಂಟ್ರಿ ಆಗಿದೆವಲ್ಲ, ಅದರಲ್ಲಿ ಯಾವುದೂ ಕೂಡ ಚಾರ್ಜ್ ಶೀಟ್ ಆಗಿಲ್ಲ. ಕೇವಲ ಪ್ರಕರಣದ ದಾಖಲಾಗಿ ವಿಚಾರಣಾ ಹಂತದಲ್ಲಿದೆ, ಯಾವುದೇ ರೀತಿಯ ಚಾರ್ಜ್ ಶೀಟು ಆಗಿಲ್ಲ, ಕೋರ್ಟಿಗೆ ಹೋಗಿಲ್ಲ. ಇದೇ ಈ ಎಲ್ಲ ಸಣ್ಣ ಪುಟ್ಟ ಕೇಸುಗಳನ್ನು ಇಟ್ಕೊಂಡು ಮಹೇಶ್ ಶೆಟ್ಟಿ ತಿಮರೋಡಿಯವರನ್ನ ಗಡಿಪಾರು ಮಾಡ್ತಾ ಇದ್ದಾರೆ ಅಥವಾ ಮಾಡಿದ್ದಾರೆ ಅಂತ ಹೇಳಿದ್ರೆ, ಇದರಲ್ಲೇ ಜನರ ಜನಸಾಮಾನ್ಯರಿಗೆ ಬಹಳ ಸ್ಪಷ್ಟವಾಗಿ ಗೊತ್ತಿದೆ, ಇದು ಶೌಡಿ ಈ ಸೌಜನ್ಯ ಅತ್ಯಾಚಾರ ಕೊಲೆ ಪ್ರಕರಣದ ನ್ಯಾಯಕ್ಕಾಗಿ ಹೋರಾಟ ಮಾಡುವನ್ನ ಮಾಡುವಂತಹ ಒಂದು ವಿಚಾರವನ್ನ ಹತ್ತಿಕ್ಬೇಕು ಅನ್ನುವಂತಹ ಏಕೈಕ ನಿಲುವಿನಿಂದ, ಏಕೈಕ ಉದ್ದೇಶದಿಂದ ವ್ಯವಸ್ಥಿತವಾಗಿ ಮಹೇಶ್ ಅಣ್ಣನನ್ನ ಗಡಿಪಾರು ಮಾಡಿದ್ದಾರೆ. ಆದರೆ ನಾವಂತೂ ಸುಮ್ಮನೆ ಕೂರೋದಿಲ್ಲ. ಇವತ್ತು ನಮ್ಮನ್ನು ಯಾವ ರೀತಿ ಕಟ್ಟಿ ಹಾಕಿದ್ದಾರೆ ಅಂತ ಕೇಳಿ ಕಟ್ಟಿ ಹಾಕ್ತಾರೆ ಅಂತ ಕೇಳಿದರೆ, ಒಂದು ಕಡೆಯಿಂದ ಮಹೇಶ್ ಶೆಟ್ಟಿ ತಿಮರೋಡಿಯವರನ್ನ ಗಡಿಪಾರು ಮಾಡುವಂಥದ್ದು, ಅವರು ಆ ಗಡಿಪಾರು ಮಾಡುವ ಪ್ರಕ್ರಿಯೆಗೆ ಸಿಗದೆ ಹೋದಾಗ ಅವರನ್ನು ಅವರು ಅವರ ಸೇಫ್ಟಿಗೆ ಬೇಕಾಗಿ ಅವರು ಎಲ್ಲಾದರೂ ಹೋಗಿರ್ಬೋದು, ಅದು ತಪ್ಪು ಅಂತ ಯಾರೂ ಹೇಳಿಲ್ಲ.
ಹ್ಮ್ ಹೌದು.
ಅಪ್ ಸುಪ್ರೀಂ ಕೋರ್ಟ್ ಕೂಡ ಒಂದು ಏನು ಹೇಳ್ತದೆ ಅಂತ ಹೇಳಿದ್ರೆ, ಅಪರಾಧಿ ತ ಆರೋಪಿ ಅಪರಾಧಿ ಅಲ್ಲ, ಆರೋಪಿ ತಪ್ಪಿಸಿಕೊಳ್ಳುವುದು ಕಾನೂನು ಪ್ರಕ್ರಿಯೆಯಲ್ಲಿ ತಪ್ಪು ಅಂತ ಹೇಳಲಿಲ್ಲ.
ಹ್ಮ್ ಹ್ಮ್
ಆದರೆ ಮಹೇಶ್ ಶೆಟ್ಟಿ ತಿಮ್ಮರೋಡಿ ಅವರು ಸಿಕ್ಕಿದ ತಕ್ಷಣ ಅವರನ್ನು ಮಾನ್ವಿಗೆ ತಗೊಂಡು ಹೋಗಿ ಬಿಡುವಂಥ ಕೆಲಸಗಳು ಪೊಲೀಸ್ ಇಲಾಖೆ ನಡೀತದೆ.
ಹ್ಮ್
ಆದರೆ ಅವರು ಸಿಕ್ಕದೇ ಇದ್ದಂಥ ಸಂದರ್ಭದಲ್ಲಿ ಅವರಿಗಾದ ಅನ್ಯಾಯವನ್ನು ನಾವೆಲ್ಲಾದರೂ ಪ್ರತಿಭಟಿಸಬೇಕು ಅಂತ ಹೋದಾಗ ನಮ್ಮ ನಮ್ಮ ನಮಗೆ ಪ್ರತಿಭಟನೆ ಮಾಡಲಿಕ್ಕೆ ಅವಕಾಶ ಕೊಡುವುದಿಲ್ಲ.
ಹ್ಮ್ ಹ್ಮ್ ಹ್ಮ್
ಒಂದು ವೇಳೆ ನಾವು ಪ್ರತಿಭಟನೆ ಮಾಡಿದರೆ ನಮ್ಮ ಮೇಲೆ ಕೇಸುಗಳನ್ನು ಹಾಕುವಂಥದ್ದು, ನಮ್ಮನ್ನು ದಮನಿಸುವಂಥ, ನಮ್ಮ ಧ್ವನಿಯನ್ನು ದ ದಮನಿಸುವಂಥ ಕೆಲಸವನ್ನು ವ್ಯವಸ್ಥೆ ಸಂಪೂರ್ಣ ವ್ಯವಸ್ಥೆ ಮಾಡ್ತಾ ಇದೆ.
ಹ್ಮ್ ಹ್ಮ್
ನಾವು ಇವತ್ತು ಖಂಡಿತವಾಗಿ ಇವತ್ತೇನೋ ಅವರು ಗಡಿಪಾರು ಮಾಡಿದ್ದಾರೆ, ನಾವು ಮತ್ತೆ ಹೈಕೋರ್ಟಿಗೆ ಹೋಗ್ತೇವೆ.
ಹ್ಮ್ ಹ್ಮ್
ಹೈಕೋರ್ಟಲ್ಲಿ ಆ ಒಂದು ಗಡಿಪಾರು ಆದೇಶವನ್ನು ತಡೆ ತರುವಂಥ ಕೆಲಸದಲ್ಲಿ ಖಂಡಿತವಾಗಿ ಯಶಸ್ವಿ ಆಗ್ತೇವೆ.
ಹ್ಮ್ ಹ್ಮ್ ಹ್ಮ್
ಯಶಸ್ವಿ ಆದ ನಂತರ ಮತ್ತೆ ನಾವು ಸೌಜನ್ಯ ಹೋರಾಟ ಮುಂದುವರಿಸೇ ವರಿಸ್ತೇವೆ. ಸೌಜನ್ಯಲ್ಲಿಗೆ ಎಲ್ಲಿಯವರೆಗೆ ನ್ಯಾಯ ಸಿಗುವುದಿಲ್ವೋ ಅಲ್ಲಿಯವರೆಗೆ ನಮ್ಮ ಹೋರಾಟ ನಿಲ್ಲುವುದಿಲ್ಲ.
ಹ್ಮ್.
ಯಾರು ಅತ್ಯಾಚಾರ ಮಾಡಿದ್ದಾರೆ, ಯಾರು ಕೊಲೆ ಮಾಡಿದ್ದಾರೆ, ಯಾರು ರಕ್ಷಣೆ ಮಾಡಿದ್ದಾರೆ, ಇಡೀ ವ್ಯವಸ್ಥೆಯನ್ನು ಏನು ಮುಚ್ಚಾಕುವಂಥ ಕೆಲಸ ಮಾಡಿದ್ದಾರೆ, ಅವರಿಗೆ ಶಿಕ್ಷೆ ಆಗುವ ತನಕವೂ ಕೂಡ ನಾವು ವಿಮರ್ ವಿರಮಿಸೋದಿಲ್ಲ ಅನ್ನುವಂಥದ್ದನ್ನು ಭಾಳ ಸ್ಪಷ್ಟವಾಗಿ ಹೇಳಲಿಕ್ಕೆ ಇಚ್ಛೆ ಪಡ್ತಿದ್ರೆ ಖಂಡಿತವಾಗಿಯೂ ನಮಗೆ ನ್ಯಾಯ ಸಿಗ್ತದೆ. ನಾವು ಸತ್ಯದ ದಾರಿಯಲ್ಲಿದ್ದೇವೆ, ಧರ್ಮದ ದಾರಿಯಲ್ಲಿದ್ದೇವೆ, ನ್ಯಾಯ ಖಂಡಿತವಾಗಿಯೂ ಸಿಕ್ಕೇ ಸಿಗ್ತದೆ. ಮಹೇಶಣ್ಣನ ನೇತೃತ್ವದಲ್ಲೇ ಮುಂದುವ ಮುಂದಿನ ದಿನಗಳಲ್ಲಿ ಹೋರಾಟಗಳೇನಿರ್ತದೆ, ಜನ ಆಂದೋಲನಗಳಾಗ್ತದೆ, ನ್ಯಾಯವನ್ನು ನಾವು ಪಡ್ಕೊಂಡೇ ಪಡ್ಕೊಳ್ತೀವಿ ಅನ್ನುವಂಥ ವಿಶ್ವಾಸ, ನಂಬಿಕೆ ನಮ್ಮಲ್ಲಿದೆ. ಇಷ್ಟೇ ಹೇಳಲಿಕ್ಕೆ ಇಷ್ಟಪಡ್ತಿದ್ದೇನೆ.